Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೋಜ ಅವ್ರ ತಂದೆ ಹತ್ರ ಹೋಗಿ, ಅಪ್ಪ 20 ಲಕ್ಷ ಕೊಡ್ತೀರಾ ಅಂತ ಕೇಳಿದಾಗ ಈ ಕಡೆ ರಂಗನಾಥ್ ಅವ್ರು ಶಾಕಾಗಿ, ಏ ನೀನು ಗೊತ್ತಿದ್ದು ಕೇಳ್ತಾ ಇದೆಯಾ, ಗೊತ್ತಿಲ್ದಿರ ಕೇಳ್ತಾ ಇದೆಯಾ? 20 ಲಕ್ಷ ಎಲ್ಲ ಇಟ್ಕೊಂಡಿರೋ ಲಕ್ಷಾಧಿಪತಿಯಾಗಿ ಕಾಣಿಸ್ತಾ ಇದ್ದೀನ ನಾನು? ಅಷ್ಟೊತ್ತಿಗೆ ಸೂರ್ಯ ರಂಗನಾಥ್ ಅವ್ರ ಹತ್ರ ಬಂದು, ಅಪ್ಪ ಏನಿಲ್ಲಪ್ಪ, ಅದು ಅವನು ನಿಮ್ಮ 27 ಲಕ್ಷ 22 ಲಕ್ಷ ಎತ್ಕೊಂಡು ಓಡೋಗಿದ್ನಲ್ಲ, ಹಾಗೆ ನೀನು ಯಾರ್ದಾರೋ ಬೇರೆಯವ್ರದ್ದು ದುಡ್ಡು ಎತ್ಕೊಂಡು ಓಡಿ ಬಂದಿದ್ಯಾ ಅಂತ ಹೇಳಿ ಅವ್ನು ಕೇಳ್ತಾ ಇರೋದು ಅಷ್ಟೇಪ್ಪ ಅಂದಾಗ ಈ ಕಡೆ ಮನೋಜ್ ಕುಮಾರ್, ಏಯ್ ಸೂರ್ಯ, ನಾನು ಮಾತಾಡ್ತಾ ಇರೋದು ಅಪ್ಪನ ಹತ್ರ, ನೀನು ಯಾಕೋ ಮಾತಾಡ್ತಾ ಇದೆಯಾ, ತೆಪ್ಪಗೆ ನಿಂತಿರು ಅಂತ ಹೇಳಿದಾಗ ಈ ಕಡೆ ಸೂರ್ಯ, ಆಯಿತು ಮಹಾರಾಜ್, ನೀನೇ ಮಾತಾಡ್ಕೊ, ನಾನು ತೆಪ್ಪಗೆ ನಿಂತಿರ್ತೀನಿ ಅಂತ ಹೇಳಿ ಸುಮ್ಮನಾಗ್ತಾನೆ. ಮತ್ತು ಮನೋಜ್ ತನ್ನ ಮಾತನ್ನು ಮುಂದುವರಿಸಿ, ಅಪ್ಪ ಆಸ್ತಿಲಿ ಹೇಗಿದ್ದರೂ ನನಗೆ ಪಾಲು ಬರಬೇಕು ತಾನೇ, ನೀವು ಆಸ್ತಿ ಭಾಗ ಮಾಡಬೇಕಾದ್ರೆ ದುಡ್ಡು ಕೊಡ್ತೀರ ತಾನೇ, ಆ ದುಡ್ಡು ಈಗಲೇ ನನಗೆ ಕೊಡಿ, ನಿಮ್ಮ ಆಸ್ತಿಲಿ ಭಾಗ ಮಾಡಿ ನನಗೆ ದುಡ್ಡು ಕೊಡಿ, ನಾನು ಈ ಮನೇನ ಈಗಲೇ ತಕ್ಕೊತೀನಿ ಅಂತ ಕೇಳಿದ ತಕ್ಷಣ ಈ ಕಡೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.